Amruthadhaare ಸೀರಿಯಲ್ನಲ್ಲಿ ಇಡೀ ಫ್ಯಾಮಿಲಿ ಸದ್ಯ ಖುಷಿಯಾಗಿದೆ. ಜಯದೇವ್ ಮೋಸಕ್ಕೆ ಮಲ್ಲಿ ಆತನಿಂದ ದೂರವಿದ್ದಾಳೆ. ಆದರೆ ಜಯದೇವ್ ಇಲ್ಲದೆ ಶಕುಂತಲೆಗೆ ಕಿತಾಪತಿ ಮಾಡುವುದಕ್ಕೆ ಯಾರೂ ಇಲ್ಲದಂತೆ ಆಗಿದೆ. ಅಣ್ಣನು ಜೈಲು ಪಾಲಾದ, ಮಗ ಜಯದೇವ್ ದೂರ ಇದ್ದಾನೆ. ಹೇಗಾದ್ರೂ ಮಾಡಿ ಜಯದೇವ್ನ ಮನೆಗೆ ಕರೆಸಿಕೊಳ್ಳುವ ಪ್ಲಾನ್ ಮಾಡ್ತಾ ಇದ್ದಾಳೆ. ಅದಕ್ಕಾಗಿಯೇ ಇದೀಗ ಮಲ್ಲಿಗೆ ತನ್ನ ಸ್ನೇಹಿತೆಯರಿಂದ ಕೊಂಕು ಮಾತುಗಳನ್ನ ಆಡಿಸಿದ್ದಾಳೆ. ಆದ್ರೆ ಅದಕ್ಕೆಲ್ಲ Bhoomika ಬಿಡ್ಬೇಕಲ್ಲ. ಮಲ್ಲಿ ಪರವಾಗಿ ನಿಂತು ಅತ್ತೆಗೆ ಕ್ಲಾಸ್ ತೆಗೆದುಕೊಂಡಿದ್ದಾಳೆ. ಒಂಟಿಯಾಗಿದ್ದ ಸುಧಾ ಬದುಕಲ್ಲಿ ಸೃಜನ್ ಬಂದಾಗಿದೆ. ಈಗ ಮಲ್ಲಿ ಸರದಿ. ಜಯದೇವ್ನಂತೂ ಮಲ್ಲಿ ಮತ್ತೆ ರಿಸೀವ್ ಮಾಡಿಕೊಳ್ಳಲ್ಲ. ಹೀಗಾಗಿ ಹೊಸ ಹೀರೋ ಎಂಟ್ರಿ ಆಗುತ್ತೆ ಅನ್ನೋ ಮಾತಿದೆ. ಆ ಹೊಸ ಹೀರೋ ಯಾರು ಅಂತ ಹೇಳ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅತ್ತೆಯ ಮಾತುಗಳನ್ನ ಕೇಳಿದ Bhoomika ಈ ವಿಷಯದಿಂದ ವಿಚಲಿತಳಾಗಿದ್ದಾಳೆ. ಮಲ್ಲಿಯ ಲೈಫ್ ಸೆಟಲ್ ಮಾಡುವ ಯೋಚನೆಯಲ್ಲಿದ್ದಾಳೆ. Gautham ಜೊತೆ ಈ ವಿಷಯವಾಗಿ ಮಾತನಾಡಿದ್ದಾಳೆ. ಮಲ್ಲಿಯ ಬದುಕನ್ನ ಸರಿ ಮಾಡುವುದಾಗಿ ಇಬ್ಬರು ಮಾತನಾಡಿದ್ದಾರೆ. ಆಕೆಯ ಲೈಫ್ ಸರಿಯಾಗಬೇಕು ಅಂದ್ರೆ ಹೊಸಬರ ಎಂಟ್ರಿ ಆಗ್ಲೇಬೇಕು. ಕೊಲೆಗೆಡುಕ ಜಯದೇವ್ ಮತ್ತು ಅವಳು ಒಂದಾಗುವಂತೆ ಮಾಡುವುದು ಸಾಧ್ಯವಿಲ್ಲ. ಏಕಂದ್ರೆ ಆತನಿಗೆ ಇದಾಗಲೇ ಮದುವೆಯಾಗಿದೆ. ಇದನ್ನ ನೋಡಿದ್ರೆ ಅವಳ ಲೈಫ್ನಲ್ಲಿ ಹೊಸ ಹೀರೋ ಎಂಟ್ರಿ ಆಗುವುದು ಪಕ್ಕಾ ಆಗಿದೆ. ಇದೀಗ ಹೊಸ ಎಂಟ್ರಿ ಯಾರು ಎನ್ನುವ ಕುತೂಹಲ ವೀಕ್ಷಕರದು. ಮತ್ತೊಂದು ರೋಲ್ಗೆ ಯಾವ ನಟ ಬರ್ತಾನೆ ಎಂದು ಕಾಯ್ತಾ ಇದ್ದಾರೆ ವೀಕ್ಷಕರು. ಮಲ್ಲಿಗೆ ಇನ್ನೊಂದು ಮದುವೆ ಮಾಡಬೇಕು. ಜಯದೇವ್ ಮತ್ತು ಶಕುಂತಲಾ ಅದನ್ನ ನೋಡಿ ಹೊಟ್ಟೆ ಉರಿದುಕೊಂಡು ಸಾಯ್ಬೇಕು. ದಿಯಾಳ ಹಿಂದೆ ಹೋದ ಜಯದೇವ್ ಬೀದಿ ಪಾಲಾಗಬೇಕು ಎನ್ನುವುದು ವೀಕ್ಷಕರ ಮಹದಾಸೆ. ಆದರೆ ಸೀರಿಯಲ್ನಲ್ಲಿ ಯಾವ ಟರ್ನ್ ತೆಗೆದುಕೊಳ್ಳುತ್ತೆ ನೋಡಬೇಕಿದೆ. ಮಲ್ಲಿ ಲೈಫ್ನಲ್ಲಿ ಹೊಸದಾಗಿ ಹೀರೋ ಬರ್ತಾನಾ ಅಥವಾ ಜಯದೇವ್ ವಾಪಸ್ ಬರ್ತಾನಾ ಎಂಬ ಕುತೂಹಲ ವೀಕ್ಷಕರಲ್ಲಿದೆ.